Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಹನ್ನೊಂದು ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನಲ್ಲಿ ಏನಿದೆ, ನೀರಿನ ಸ್ಥಿತಿ ಹೇಗಿದೆ, ಜೊತೆಗೆ ಇದರ ಬೆಲೆ ಎಷ್ಟು, ಇದರ ಮಣ್ಣು ಯಾವುದು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಹನ್ನೊಂದು ಎಕರೆ ನೀರಾವರಿ ಜಮೀನು. ಇದು ನಾಲ್ಕು ಎಕರೆ ದಾಳಿಂಬೆ ಹಾಕಿದ್ದಾರೆ, ಒಂದು ಕಡೆ ಆರು ಎಕರೆ ಅಡಿಕೆ ಹಾಕಿದ್ದಾರೆ. ಅದೆಲ್ಲವನ್ನು ತೋರಿಸುವುದಕ್ಕಿಂತ ಮುಂಚೆ ಇದು ನಾಯಕನಟ್ಟಿಗಿಂತ ಮುಂಚೆ ಬರುವಂಥ ಜಮೀನಿದು. ಈ ಕಡೆ ಬೈಪಾಸ್ಗೆ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ. ನಾಯಕನಟ್ಟಿ ಭಾಗದಲ್ಲಿ ಬರುವಂಥ ಜಮೀನಿದು. ಚಳ್ಳಕೆರೆಗೆ ಕೇವಲ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ ಇಲ್ಲಿಗೆ ಇನ್ನೂರ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ರೇ ಇದು ತೋಟ ತುಂಬ ಹಚ್ಚ ಹಸುರಾಗಿದೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್. ನೋಡಿ, ಇಲ್ಲಿ ಪಕ್ಕದಲ್ಲಿ ನಿಮಗೆಲ್ಲ ಕಾಣಿಸ್ತಾ ಇದೆ, ಎಲ್ಲವೂ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಯಾವುದೇ ರೀತಿ ನೀರಿಂದು ಸಮಸ್ಯೆ ಇಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ನೀರಿನ ಮಾತ್ರ ತುಂಬ ಚೆನ್ನಾಗಿದೆ ಇಲ್ಲಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ಈ ಜಮೀನಿಗೆ ಅಂದರೆ ಹನ್ನೊಂದು ಎಕರೆಗೆ ಎರಡು ಬೋರ್ ಇದೆ, ಒಂದು ಟಿ ಸಿ ಇದೆ, ಜೊತೆಗೆ ಒಂದು ಮನೆ ಇದೆ. ನಿಮಗೆ ಆರಾಮಾಗಿ ಇಲ್ಲೇ ಫಾರ್ಮ್ ಹೌಸ್ ಥರ ಮನೆ ತೋಟದಲ್ಲೇ ಇರ್ಬೋದು, ವಾಸ ಆಗ್ಬೋದು, ಏನೂ ತೊಂದರೆ ಇಲ್ಲ. ವಿಲೇಜ್ ಕೂಡ ನಿಯರ್ ಆಗುತ್ತೆ, ತುಂಬ ನಿಯರ್ ಆಗುತ್ತೆ ವಿಲೇಜು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇದು ದಾಳಿಂಬ್ರೆ ನಾಲ್ಕು ಎಕರೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು. ನೀರಾವರಿ ಸಮಸ್ಯೆ ಅಂತೂ ಯಾವುದೇ ರೀತಿ ಇಲ್ಲ. ಜೊತೆಗೆ ಮುಂದೆ ವಿಡಿಯೋ ವಿವರಣೆ ಕೊಡೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ಮನವಿ, ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಯಾಕೆಂದರೆ ವಿಡಿಯೋ ಪೂರ್ತಿ ನೋಡದೆ ನೀವು ನನಗೆ ಫೋನ್ ಮಾಡಿದ್ರೆ ಎಲ್ಲವೂ ವಿವ ವಿವರಣೆ ಹೇಳೋದಕ್ಕೆ ಫೋನಲ್ಲಿ ಆಗಲ್ಲ. ಆದ್ದರಿಂದ ವಿಡಿಯೋ ಪೂರ್ತಿ ನೋಡಿ ನನಗೆ ಕಾಲ್ ಮಾಡಿ ದಯವಿಟ್ಟು. ಇದು ನಿಮ್ಮಲ್ಲಿ ನನ್ನ ಮನವಿ. ಇನ್ನು ಇದು ಹನ್ನೊಂದು ಎಕರೆ, ಆರು ಎಕರೆ ಅಡಿಕೆ ತೋಟ, ನಾಲ್ಕು ಎಕರೆ ದಾಳಿಂಬ್ರೆ, ಮತ್ತು ಜೊತೆಗೆ ಒಂದು ಎಕರೆ ಆ ಕಡೆ ನಿಮಗೆ ಮೆಕ್ಕೆಜೋಳ ಹಾಕಿದ್ದಾರೆ. ಇದು ಮನೆ ಕಾಣಿಸ್ತಾ ಇದೆಯಾ? ಮನೆ ನೋಡಿರಿ, ಅದು ಮನೆ, ಒಂದು ಮನೆ ಇದೆ. ಮತ್ತು ನಾವೀಗ ದಾಳಿಂಬ್ರೆ ಆದಮೇಲೆ ನಿಮಗೆ ನೇರವಾಗಿ ಅಡಿಕೆ ತೋಟಕ್ಕೆ ಎಂಟ್ರಿ ಆಗ್ತಾ ಇದ್ದೀನಿ. ಪಕ್ಕದಲ್ಲೇ ಈಗಾಗಲೇ ಅದು ಮೂರು ವರ್ಷ ಆಗಿದೆ ಅಡಿಕೆ ಹಾಕಿ.
ಇನ್ನು ನನ್ನ ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್, ಮಣ್ಣು ಮಾತ್ರ ಯಾವುದೇ ರೀತಿ ತೊಂದರೆ ಇಲ್ಲ. ಪ್ಯೂರ್ ರೆಡ್ ಸಾಯಿಲು ಮಣ್ಣು ಈ ರೀತಿ ಇರೋದಕ್ಕೆ, ನೀರು ಮಣ್ಣು ಎರಡೂ ಚೆನ್ನಾಗಿರೋದಕ್ಕೆ ಇಲ್ಲಿ ಈ ರೀತಿ ದಾಳಿಂಬ್ರೆ ಬಂದಿದೆ ಈಗಾಗಲೇ. ನೆಕ್ಸ್ಟ್ ಬೆಳೆನೇ ನೋಡಿ, ನಿಮಗೆ ಕಾಯೆಲ್ಲ ಬಿಟ್ಟಿದೆ, ಇನ್ನು ಈಗ ತಾನೇ ಬರ್ತಾ ಇದೆ ಬೆಳೆ. ಜೊತೆಗೆ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊಂದರೆ ಇಲ್ಲ. ಜೊತೆಗೆ ಕೋರ್ಟು ಕಚೇರಿ ಅಂಥದ್ದು ಯಾವುದೇ ರೀತಿ ಸಮಸ್ಯೆ ಇಲ್ಲ ಈ ಜಮೀನಿನಲ್ಲಿ. ನೀವು ಮತ್ತೆ ನಾನು ಅದು ಹೇಳೋದಕ್ಕಿಂತ ಮುಂಚೆ ನೀವು ಯಾವುದೇ ಜಮೀನು ತೊಗೊಳ್ಳಿ, ಆ ಜಮೀನಲ್ಲಿ ಬಂದು ಒಂದು ಅರ್ಧ ಗಂಟೆ ಟೈಮ್ನ ಸ್ಪೆಂಡ್ ಮಾಡಿ, ಆಗ ನಿಮಗೆ ಅದರ ಸಂಪೂರ್ಣವಾದ ಮಾಹಿತಿ ನಿಮಗೆ ಇಲ್ಲೇ ಸಿಗುತ್ತೆ ಜಮೀನಲ್ಲಿ. ಇನ್ನು ಇದು ಅಡಿಕೆ. ಮತ್ತು ತಾರ್ ರೋಡಿಂದ ಸೀದಾ ನೇರವಾಗಿ ಒಳಗೆ ಕೂಡ ದಾರಿ ಮಾಡ್ಕೊಂಡಿದ್ದಾರೆ ಇವರು ಇವರು ಮತ್ತು ಇದು ಯಾವ ದಾರಿ ಕೂಡ ಬೇರೆ ಜಮೀನಿಗೆ ಹೋಗಲ್ಲ, ಇವರ ಜಮೀನಲ್ಲೇ ಬರುವಂಥ ದಾರಿ ಇದು. ತಾರ್ ರೋಡ್ ನಿಮ್ಗೆ ಹೆಚ್ಚು ಕಮ್ಮಿ ಒಂದು ಆರುನೂರು ಅಡಿ ಸಿಗುತ್ತೆ ರೋಡ್ ಪೇಸ್. ಇದು ಅಡಿಕೆ ನೋಡಿರಿ, ಈಗ ಮನೆ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ವಿವರಣೆ ಕೊಡುವಂಥ ಸಮಯದಲ್ಲಿ ನನ್ನಲ್ಲಿ ಏನಾದರೂ ತಪ್ಪು ಲೋಪದೋಷಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ಜೊತೆಗೆ ಮುಂದೆ ಮಾಡುವಂಥ ವೀಡಿಯೋಗಳಲ್ಲಿ ಈ ರೀತಿ ಮಾಡಿ ಅನ್ನುವಂಥ ಸಲಹೆಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ಅವುಗಳನ್ನು ತಿದ್ದುಕೊಂಡು ಮುಂದಿನ ವೀಡಿಯೋದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ಈ ಜಮೀನಿನ ಬೆಲೆ ಕೊನೆಗೆ ಒಂದು ಎಕರೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಎಕರೆಗೆ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಲಕ್ಷ ಹೇಳ್ತಾರೆ. ಅದರ ಮಧ್ಯದಲ್ಲಿ ಆಗುತ್ತೆ. ನೀವು ನೇರವಾಗಿ ನೀ ಓನರ್ ಹತ್ರ ಕೂತ್ಕೊಂಡು ಮಾತಾಡ್ಬೋದು, ಯಾವುದೇ ರೀತಿ ಮಧ್ಯವರ್ತಿಗಳ ಇರೋದಿಲ್ಲ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.